ಮಾತೆರೆಗ್ಲ ನಮಸ್ಕಾರ. ಎನ್ನ ಪುದರು Manaswi Kulal. ಯಾನು ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆ ಕಾರ್ಲ ಮುಲ್ತ ಎಡಮನೆ ತರಗತಿದ ವಿದ್ಯಾರ್ಥಿನಿ. ಎನ್ನ ತುಳುನಾಡು ಪಂದು ನಮ್ಮ ಪೆರ್ಮೆಡ್ ಪನ್ನಗ ನಮ್ಮ ಮೈಡೀ ಕವರ ಕೊಕ್ಕೆರುಂಡು. ತಾಯೆ ಪಂಡ ತುಳುನಾಡು ಪಂಡ ಒಂಜಿ ನಾಲೂರು ಸೇರ್ದಾಪಿನ ರಾಜ್ಯ ಅತ್. ಅವು ಪರಶುರಾಮನ ಸೃಷ್ಟಿದ ಬೂಡು. ಅವು ಬೇರ್ಮೇರು ಆದಿ ಮೂಲುಡು ಮರ್ಗಿಂಡೆ ಕಾತೊಂದು ರಕ್ಷಣೆ ಮಲ್ತೊಂದು ಬತ್ತಿಂಚಿ ನಾಗನಿಡ ನಾಗನ ಸವಾರಿ ಇತ್ತಿನ ನೆಲ ಇತ್ತಂಡ ಅವ್ ಎನ್ನ ತುಳುನಾಡು ಪಂದು ಪಂಡ್ರೆ ಎಂಕ್ ಮಸ್ತ್ ಪೆರ್ಮೆ ಅಪ್ಪುಂಡು ಬಂದುಲೆ. ತುಳುನಾಡದ ಸೃಷ್ಟಿ ಎಂಚಾಣ್ ಪನ್ಪಿನೇನ್ ಪನ್ನೊಂದು ಯಾನು ದುಂಬಾರ್ಪುವೆ. ಒಂಜಿ ಕಾಲಡು ಜಮದಗ್ನಿ ಪನ್ಪಿನ ಮಾಮಲ್ಲ ಮುನಿಕ ಪರಶುರಾಮಿ ಪನ್ಪಿನ ಮಗೆ ಇತ್ತೆಗೆ. ತನ್ನ ಅಮ್ಮೇರ್ನ ಸಾವು ಕಾರಣ ಆಯಿನ ಕ್ಷತ್ರಿಯ ಕುಲು ನಿರ್ವಂಶ ಮಲ್ತದ ಧ್ಯಾನಗ ಕುಲ್ಲುಗ ಪಂದು ಎನ್ನುನಗ ಸಮುದ್ರ ರಾಜಡ ಜಾಗಕ್ಕೇನ್ವೆಗೆ. ಜಾಗ ಕುರಂದಿ ಪೊರ್ತುಡು ತನ್ನ ಕುಡರಿನ ಬೀಜಾದ ದಕ್ಕನಗ ಆತ ಜಾಗ ಸಮುದ್ರ ಪಿರಪೋಂಡು. ಇಂಚ ಉಂಡಾಯಿನ ನೆಲದ ತುಳುನಾಡು ಪಂದು ಪನ್ಪೇರು. ಜುಮಾದಿ ಜುಮಾದಿ ಬಂಟೆ ವರ್ತೆ ಕಲ್ಕುಡೆ ಕಲ್ಲುಟ್ಟಿ ಮಂತ್ರದೇವತೆ ಪಂಜುರ್ಲಿ ಓದಿಲ್ತಾಯೆ ಪಿಲಿಚಾಮುಂಡಿ ಬೊಬ್ಬರಿಯೆ ಕೊಡಮಂತಾಯೆ ಜಾರಂದಾಯೆ ಕುಕ್ಕಿನಂತಾಯೆ ಕಾಲಭೈರವೆ ಮಾಂಕಾಳಿ ಮಾಯಂದಾಲೆ ಮಲ್ರಾಯೆ ಕೋರ್ದಬ್ಬು ರಾಹು ಗುಳಿಗೆ ಬೈದೆರ್ಲು ಇಂಚ ಸಾರ ತೊಂಜೆ ದೈವಲು ಕಾರ್ಣಿಕ ಮೇರಿನ ನೆಲ ಇತ್ತಂಡ ಅವ್ ಎನ್ನ ತುಳುನಾಡು. ಕುಟುಂಬ ಸಂಸಾರದ ತನ್ಮಡ್ಯಡು ಪುಟಿನ ವೇತೋ ವ್ಯಾಜ್ಯಲು ಮಿಕ್ಕ ಮೀರ್ದು ಪೋಪಿ ಕಾಲುಡು ಕಷ್ಟ ನಷ್ಟ ನೆಮ್ಮದಿ ಪೋದು ಕಣ್ಣ ನೀರುಡು ಕೈದೆಕ್ಕುನ ಪೊರ್ತುಡು ದೈವ ದೇವರನ್ನು ಉಂಡು ಮಲ್ತದ ನ್ಯಾಯಕ್ಕೇನುನ ಐಕ್ ಬೋಡಾಪಿನ ಪರಿಹಾರನ ಕೇನುನ ಆ ಒಂಜಿ ಪದ್ಧತಿ ನಮ್ಮ ಹಿರಿಯಕುಲು ಮಲ್ತಿನೈಟ್ ದೈವದ ಭಕ್ತಿದ ಮಿತ್ತು ಪಾಪದ ಯಗ್ಲ ಮಲ್ಲ ಯಗ್ಲ ನ್ಯಾಯ ತಿಕ್ಕೊಂಡಿತ್ತಂಡ. ದೈವದ ಪಾತಿರಗ ನಮ್ಮ ಸಮಾಜ ತರೆತಗ್ಗಾದ ಇತ್ತನಂದು ಪಂಡ ನ್ಯಾಯದ ಕಲಟ ದೈವ ದೇವರನ ಮಿತ್ತಿತ್ತಿನ ಭಕ್ತಿ ಪೋಡಿಗೆ ಜನಮಾನಿಲು ಧರ್ಮನ ದಂಟಂತೆ ಸತ್ಯ ಧರ್ಮ ನೀತಿಡೆ ಇತ್ತಿನ ನೆಲ ಇತ್ತಂಡ ಅವ್ ಎನ್ನ ತುಳುನಾಡು ನಮ್ಮ ತುಳುನಾಡು. ಕಟೀಲ್ದ ಉಳ್ಳಾಲ್ತಿ, ಬಪ್ಪನಾಡು ದುರ್ಗೆ, ಕುದ್ರೋಳಿ ಗೋಕರ್ಣನಾಥೇಶ್ವರ, ಕುಡ್ಲಡು ಮಂಗಳಾದೇವಿ, ಕದ್ರಿ ಮಂಜುನಾಥ ಸ್ವಾಮಿ, ಉಡುಪಿಡ ಕೃಷ್ಣಮಠ, ಕುಕ್ಕೆ ಸುಬ್ರಹ್ಮಣ್ಯ ದೇವರು, ಕಾಲದ ವೆಂಕಟರಮಣ ಅಂಚನೆ ಧರ್ಮಸ್ಥಳದ ಮಂಜುನಾಥೆ ಇಂಚ ನಾನಾತ ಕ್ಷೇತ್ರಲು ಕಾರ್ಣಿಕ ಮೆರೆಯಿನ ನೆಲ ಇತ್ತಂಡ ಅವ್ ಎನ್ನ ತುಳುನಾಡು. ತುಳು ಭಾಷೆ, ತುಳು ಬರವು, ತುಳು ಸಾಹಿತ್ಯಲ ವೇತೋ ಉಲ್ಲ. ತುಳು ಭಾಷೆಗ ಮಾನ್ಯತೆ ಕೊರುಡು, ತುಳು ಭಾಷೆನು ಒರಿಪಾದ ಲೋಕೋರ್ಮೆಗ ಪಸರುಡು ಪನ್ಪಿ ನಿಲೆಟ್ ಅವೇತೋ ಕಬಿಕುಲು ಸಾಹಿತಿಲು ಬೆನ್ನಿ ಬೆಂತಿರು ಪನ್ಪಿ ಕಾರಣಗಿನಿ ತುಳು ಭಾಷೆ ಒರಿದಂಡ. ತುಳುನಾಡ್ದ ಆನಕಲೆ ಯಕ್ಷಗಾನ ಇಪ್ಪು ಐತ ಪದ ನಲಿಕೆ ಅರ್ಥಗಾರಿಕೆ ವೇಷಭೂಷಣ ತೂಯರೇನೆ ಪೊರ್ಲು. ತುಳು ಪರ್ಬೋಲು ಆಚರಣೆ, ತುಳು ಸಂಪ್ರದಾಯ, ಕಂಡ ಬೆನ್ನಿ ಪಾಡ್ದನ, ತುಳು ಜಾನಪದ ಸಾಹಿತ್ಯಲು ಗೊಬ್ಬುಲು ಉಂದೆತ್ತ ಪೊಲುಬು ಇಂಚಿಪ್ಪ ನಮ್ಮಂಚಿನ ಜೋಕ್ಲೆಗವು ತಿಕ್ಕುನ ಕಮ್ಮಿ ಆತಂಡ. ಅಂಚಾದ ತುಳು ಭಾಷೆದ ಆಚಾರ ವಿಚಾರ, ತುಳು ಸಿನಿಮಾ, ತುಳು ನಾಟಕ, ತುಳು ಬರವುಲೆನ ನೆಚ್ಚಿಗ ತುಳು ಭಾಷೆನು ಒರಿಪಾದ ಲೋಕಗ ಪಸರುಗ ಪನ್ಪಿನೇನ್ ಪನೊಂದು ಎನ್ನರಡು ಪಾತಿರನ ಮುಗಿಪವೆ ಸೊಲ್ಮೆಲು.